ಹದಿನೈದು, ಹದಿನೈದು, ಹದಿನೈದು. ನೋಡ್ಕ ನೋಡ್ಕೇಳಿ ಒಂದನೇ ಕ್ಲಾಸವರು ಮತ್ತೆ ಎಲ್ಲರೂ ಮಾಡಬೇಕು. ವೆರಿ ಗುಡ್. ಹದಿನೈದು ಅಲ್ವಾ? ತೆಗಿ. ಹದಿನೆಂಟು, ಹದಿನೆಂಟು. ಹ್ಞೂ ಗುಡ್. ತೆಗಿ. ಇಪ್ಪತ್ತು, ಇಪ್ಪತ್ತು. ವೆರಿ ಗುಡ್. ಇಪ್ಪತ್ತು. ಮೂವತ್ತು. Very good. ನಲವತ್ತ ಒಂದು, ನಲವತ್ತೊಂದು. Very good. ನಲವತ್ತೈದು. ವೆರಿ ಗುಡ್. ತೆಗಿ. ಇದು ತೆಗಿ. ಅರವತ್ತು. Very good. ಅರವತ್ತೈದು. ನೋಡಿ, ಹತ್ತರ ಕಟ್ಟಿವು ಅಲ್ವಾ? ಆರು ಕೊಟ್ಟಿರೋ ಹತ್ತರ ಕಟ್ಟು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನೋಡಿ, ಹತ್ತರ ಕಟ್ಟು ಆರಿದ್ರೆ ಇಲ್ಲಿ ಆರು ಅಂತ ಬರಿತೀವಿ. ಬಿಡಿ ಸ್ಥಾನ ಸೊನ್ನೆ, ಆರು ಸೊನ್ನೆ ಅರವತ್ತಾತಲ್ವಾ? ಹತ್ತು ಹತ್ತಿರುತ್ತೆ. ಹತ್ತರ ಕಟ್ಟು ಅಂದ್ರೆ ಒಂದು ಹತ್ತಿರ್ತದೆ. ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು. ಇಲ್ಲಿ ಆರು ಬರಿಬೇಕು, ಸೊನ್ನೆ ಬರಿಬೇಕು. ಅರವತ್ತು. ಗುಡ್. ಚಪ್ಪಳ ಬಿಡಿ. ಕಟ್ ಮಾಡು.